ಗುರು ಬನ್ನಿ, ಈಗ ಹೋಗಿ ನಮ್ಮ ಫ್ರೆಂಡ್ನ ಎತ್ತಾಕೊಂಬರೋಣ. ಯಾರನ್ನಪ್ಪ ಅಂದರೆ ಯುವರಾಜ್ ಕುಮಾರ್. ಯುವರಾಜ್ ಕುಮಾರ್ ಅಂದರೆ ಆ ಯುವರಾಜ್ ಕುಮಾರ್ ಅಲ್ಲ ಗುರು, ನಮ್ಮ ಫ್ರೆಂಡ್ ಹೆಸರು ಯುವರಾಜ್ ಕುಮಾರ್. ಅವರು ಫೋನ್ ಮಾಡ್ಬೇಕಾ?
ಹಣ ಬಂದ, ಹಣ ಬಂದ, ಹಣ ಬಂದ.
ಬಾರ್ಲಿ, ಎಷ್ಟು ಚೆನ್ನಾಗಿ ಓದ್ಕಂತಿದ್ಯಾ ಕಂದ.
ಎನ್ಫೀಲ್ಡಲ್ಲಿ ಎಕ್ಸ್ಲೇಟರ್ ಇಟ್ಟಿದ ತಕ್ಷಣ ಹೀರೋ ಅನ್ಕೊಂತಾರ. ಕಟ್ಟಿರೋ ಎಕ್ಸಾಮಲ್ಲಿ ರ್ಯಾಂಕ್ ಹೊಡಿಬೇಕು, ನಿದ್ದೆ ಮಾಡಬಾರ್ದು. ರಾತ್ರಿ ಹನ್ನೆರಡುವರೆಗೂ ಓದ್ತೀಯೋ, ಒಂದವರೆಗೂ ಓದ್ತೀಯೋ, ಎರಡುವರೆಗೂ ಓದ್ತೀಯೋ, ಒಂದೊಂದ್ಸಲ ಮೂರು ಗಂಟೆವರೆಗೂ ಓದ್ತೀಯ. ಇನ್ನೆರಡು ತಾಸಿಗೆ ನ್ಯೂಸ್ ಪೇಪರ್ ಬರುತ್ತೆ ಅಂತ ಇನ್ನೊಂದೆರಡು ತಾಸು ಓದಿ ಐದು ಗಂಟೆಗೆ ಅಲ್ಲೇ.
ಬಾ ಹೋಗಂಬ,
ಎಲ್ಲಿಲ್ಲ.
ಪ್ಯಾಂಟ್ ಹಾಕಂಬಾರ, ಜಲ್ದಿ ಬಾರ್ಲಿ ಹೋಗೋಣ. ಏನು ಮಚ್ಚ ಇಲ್ಲಿ ತಿರುಗಿ ಇಲ್ಲಿ ಗುರು, ಹುಡುಗಿರ್ ಕೂದಲೆಲ್ಲ ಹಾಕೊಂಡ್ ಮಕ್ಕಂಡವನೆ ಗುರು.
ನೀನು ಒಬ್ಬ ಫ್ರೆಂಡ್ ಏನೋ? ಏನೇನೋ ಕತೆಗಳು ಹೇಳಿ ನನ್ನ ಮನ್ಸು ಕೆಡ್ಸಿ ನನಗೊಂದು ಮಾತು ಹೇಳ್ದೆ ನೀನು ಒಬ್ನೇ ಹೋಗಿದೀಯಲ್ಲ, ಇದೇನಾ ನೀನು ಫ್ರೆಂಡ್ಶಿಪ್ ಕೂಡ ಇದು ಅದು ಆಮೇಲೆ.
ಏನೋ ನಡೆಸ್ತಾ ಇದೆಯಾ ಒಳಗಡೆ. ಬಾರ್ಲಿ ಜಲ್ದಿ, ತುಂಬ ಮೊಬೈಲ್ ಇಲ್ಲ, ಹೋಗಿ ಬಂದರೆ ಕೊಡ್ತೀನಿ, ಎಲ್ಲ ಹಿಡ್ಕೊಂಡು ಹೋಗ್ತೀನಿ.
ಅದಲ್ಲಿ ಕೇಳ, ಒಂದು ಮಾತು ಮಾತು ತನಕ ನನಗೆ ಯಾವ ಸಬ್ಜೆಕ್ಟ್ ಅಂತ ಗೊತ್ತಿರಲಿಲ್ಲ, ಸಬ್ಜೆಕ್ಟ್ ಯಾವ್ದು ಗೊತ್ತಿಲ್ಲ.
ಹೇಳು, ಒಂದು ಮಾತು ಹೇಳ್ದೆ ಮತ್ತೆ ಕೇಳ್ರಿ. ಏನು
ಇದು ಇದು ಆಕ್ಚುಲಿ ಚೆನ್ನಾಗಿದೆ.
ಅದು ಮತ್ತು ನಮ್ಮ ಹುಡುಗ್ರ ಲಕ್ಷಣ ಅಂದರೆ.
ನಿನ್ನೆ ಹಾಲ್ ಟಿಕೆಟ್ ಇಸ್ಕೊಂಬರಕ್ಕೆ ಹೋಗಿದ್ದೆ, ಅವಾಗ ಗೊತ್ತಾಗಿತ್ತು ನಾಳೆ ನಾಳಿದ್ದು ಎಕ್ಸಾಮ್ ಐತಿ, ಇ ವಿ ಎಸ್ ಐತಿ ನಾಳೆ.
ಹ್ಞೂ ಹಾಂ ಹಾಂ ಇ ವಿ ಎಸ್ ಎನ್ವಿರಾನ್ಮೆಂಟ್ ಬಗ್ಗೆ.
ಲೆಸನ್ನು ಗೊತ್ತಿಲ್ಲ, ಚಾಪ್ಟರ್ ನೇಮ್ ಗೊತ್ತಿಲ್ಲ.
ಏ ಎನ್ವಿರಾನ್ಮೆಂಟ್ ಬಗ್ಗೆನಾ? ಸೈನ್ಸ್ ಓದಿಲ್ಲ.
ಕಾಮರ್ಸ ನಾನು.
ಗಂಟೆಯಿಂದ ನಿನಗೆ ರಾತ್ರಿ ನಾನು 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 ಅಂತ ಒಂದು ಐದಾರು ಜನ ಬರಬಾರ್ದು.
A few moments later.
ಏ ಅಪ್ಪಿ ಬಿಲ್ಡಿಗೆ ಹೋಗ್ರಿ. ಇಲ್ಲಿ ಬಂತು ಮನೆ, ಬಂತು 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 ಬಂತು. ಹಾಂ ಇಡ್ರಿ ಗಡರಿ ಇವನಿಗೆ.
ನಮ್ಮ ಜನ್ಮಸ್ಥಳಕ್ಕೊಂದು ನಮಸ್ಕಾರ.
ನಮಸ್ತೆ ಎಲ್ರಿಗೂ.
ನಮಸ್ತೆ ಡೈರೆಕ್ಟರ್, ನಮಸ್ಕಾರ.
ಏ ಸರಿಯೋ
ಏನಿಲ್ಲ, ಖಾಲಿ ಖಾಲಿ.
ಗುರು, ಇವಾಗ ನಾವು ಹೋಗ್ತಿರೋದು ಎಲ್ಲಿಗಪ್ಪ ಅಂದರೆ ನಮಗೆ ಗೊತ್ತಿಲ್ಲ ಎಲ್ಲಿಗ.
ಥೀಮ್ ಪಾರ್ಕ್.
ಥೀಮ್ ಪಾರ್ಕ್.
ಥೀಮ್ ಅಲ್ಲ, ಥೀಮ ಧೀಮ ಏನ್
ಏ ಅವನೆಲ್ಲೆಲ್ಲ ಹೋದ?
ಎಲ್ಲ ಹೋದವನು.
ಇಲ್ಲೊಂದು ಅಂತಿಮ ಬಾರಿ ನಿಂತ್ಕೊಂಡಿತ್ತಲ್ಲ ಫ್ರಂಟಿಗೆ ಬಂದ ತಕ್ಷಣ.
Diagrams whenever necessary.
ನಾಯಿ ಕರ್ದಂಗೆ ಕರಿತೀಯಲ್ಲ ಅಲ್ಲ.
ಕೊಟ್ರೆ
ಹುಚ್ಚ ಬಿಟ್ಟಿದ್ದೀನಿ ಗುರು, ನಾನು ಹುಚ್ಚ ಬಿಟ್ಟಿದ್ದೀನಿ.
ಅಲ್ಲ ಅಂದ್ ಅಂದಿನ ನಾಯಿ ಥರ ಕರೀತಾವನೆ.
ಲೇ ಓಜಮ್ನ ನಂಗಿದ್ಯಾ?
ಏ ಬಂತು ಬಂತು, ಎಂಟಾರ್ಕ್ ಬಂತು. ಏ ಮೆಲ್ಲಕ್ಕೆ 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 ಬನ್ನಿ ಬನ್ನಿ ಗುರು. ಎಂಟಾರ್ಕಿಗೆ ಆದ್ರೆ ಇದೇ ಇಲ್ಲ,
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ, ಥೋ ನಿಮ್ಮ ಈ ತರದೆಲ್ಲ ಇದಾರೆ.
ಏನೇನೋ ಬಂದ್ಬಿಟ್ಟೈತಿ. ಇಲ್ಲೊಂದು ಇದು ಡೆಡ್ ಪೂಲ್, ಡೆಡ್ ಪೂಲ್ ಇಲ್ಲೊಂದು ನಾಮ ನಮ್ಮ ಕಡೆಗಿದ್ದಂಗೆ ಗುರು. ಯಾರ ಎಂಟಾರ್ಕ್ನ ಈ ಥರ ಮಾಡಿಫಿಕೇಶನ್ ಮಾಡಿಸ್ಬೇಕಂದ್ರೆ ಇವ್ರು ನೋಡಿ ಕಲ್ಕೊಳ್ರಿ
ನಮ್ಮ ದೇಶ ಇದು ರೀ, ನಾವು ಕಟ್ಟಿರೋ ದೇಶ ರೀ ಇದು.
ಗುರು. ಎಲ್ಲ ಈಗ ಬಂದವ್ರೆ, ನಾವು ಬಂದು ಹತ್ತು ನಿಮಿಷ ಆಯ್ತು. ಒಳಗೆ ಏ ಯಾಕೋ ಒಳಗೆ ಒಳಗೆ ಗುರು ಮತ್ತೆ ಯೂ ಟರ್ನ್ ತೆಗೆಯೋದು. ಗುರು ಒಳಗಡೆ ಹೋಗ್ಬೇಕು, ಬೈಕ್ ಎಲ್ಲಿ ಪಾರ್ಕ್ ಮಾಡ್ಬೇಕು ಏನು ಅಣ್ಣ? ಎಲ್ಲಿ ಪಾರ್ಕ್ ಮಾಡ್ಬೇಕು? ಪಾರ್ಕ್ ಎಲ್ಲಿ ಮಾಡ್ಬೇಕು? ಹೋಗ್ಬೋದಾ ಗುರು? ಗುರು ಇದು ಇರೋದು ಬಂದು ನಮ್ಮ ದಾವಣಗೆರೆಯ ವಿಶ್ವವಿದ್ಯಾಲಯ ಆರ್ಟ್ಸ್ ಕಾಲೇಜ್, ಚಿತ್ರಕಲೆ ಕಾಲೇಜು.
ಏನ್ರಿ ನೀವು ಕನ್ನಡಿಗರಾಗಿ ಕನ್ನಡ ಮಾತಾಡಕ್ ತಡವರ್ತೀರಲ್ರಿ?
ನಂದೆ ಚಿತ್ರಕಲಾ ಕರೆಕ್ಟ್ ಅಲ್ವಾ ಅದು? ಮತ್ತೆ ನೀವೇ ತಪ್ಪು ತಪ್ಪು ಹೇಳ್ಕೊಂತೀರ ನೋಡಿ ಗಾಯ್ಸ್. ಕನ್ನಡ ಮಾತಾಡಿದ್ರು ಕನ್ನಡ ಮಾತಾಡಲ್ಲ ಅಂತಾರೆ.
ಕಹುನ ಅಭಿಚಾಮಿ ಕಲೂನ ಅಪುಚಾಮಿ ಕಬೀನ ಪಚ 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 ಪಚ. Thank you madam.
ಏನ್ ಬ್ರೋ ಅಲ್ಲಿ ಇಲ್ಲಿ ಏನೇನೋ ಐತೆ. ಏ ಹೆಂಗ್ ಗುರು ಎಲ್ಲ ಏನೋ ಕೆತ್ತ ಬಿಟ್ಟವ್ರ ಹಾಕೊಂಡು,
ಅದು ಪ್ರಕೃತಿ ಮಾತೆ.
ಎಲ್ಲ ಸೀಳ್ ಬಿಟ್ಟವ್ರೆ. ಹಾ side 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 side. ಏ ಅಪ್ಪಿ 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 ಯಾಕೋ? ಏ ಅವ್ರು ನಮ್ ದಾವಣಗೆರೆ ಗೊತ್ತಿಲ್ಲ ಬಿಡ್ರಿ ಗುರು. ಒಳಗಡೆ ಹೋಗಕ್ ಏನಾರ ಟಿಕೆಟ್ ಅಂದ್ರು ಹಂಗೆ ಸ್ಟ್ಯಾಂಡ್ ತಕೊಂಡು ವಾಪಸ್ ಹೋಗೋದೆ. ನಮ್ ದಾವಣಗೆರೆ ಫ್ರೀ ಮಾಡ್ಬೇಕು ನೀವು. ಏ ಬ್ರೋ ಟಿಕೆಟ್ ಅಲ್ಲಿ ನೋಡಿ, ಅಲ್ಲಿ ಕೌಂಟ್ರಾಗೆ ಟಿಕೆಟ್ ಕೌಂಟರ್ ಕ್ಯಾಮ್ರಾ ಬಳಸಬೇಡಿ ಅಂತ ಐತೆ, ಆದ್ರೆ ನಾವು ಕ್ಯಾಮ್ರಾನೇ ಹಾಕೊಂಬಂದೀವಿ.
ಥು, ನಿನ್ ಜನ್ಮಕ್ಕೆ ಹೋಗು.
ಓಹೋ ಅಗ್ಗೋ ಟಿಕೆಟ್ ಐತೆ, ಬರ್ರಿ ಟಿಕೆಟ್ ತಗೋಣ. ಟಿಕೆಟ್ ಎಷ್ಟು ಗುರು? ಮಕ್ಕಳಿಗೆ ಹತ್ತು, ದೊಡ್ಡವರಿಗೆ ಇಪ್ಪತ್ತು, ಟ್ವೆಂಟಿ ರುಪೀಸ್ ಪರ್ ಪರ್ಸನ್.
ಎಲ್ಲೋದ ಅವನು?
ನಮ್ಮ ಸಿನಿಮಾದಲ್ಲಿ ಅವಳು ನೋಡಿರಲ್ಲ, ಇವನಿಗೆ ಗೊತ್ತಿರಲ್ಲಪ್ಪ. ಹಂಗೆ ಸಾಂಗ್ ಹೋಗ್ಬಿಡ್ತಾನೆ ಕಣೋ. ಅವಳ ಮದುವೆ ಟೈಮಿಗೆ ಕರೆಕ್ಟ್ ಆಗಿ ಹಳೇ ಬ್ಯಾಗ್ ಹಾಕೊಂಡ್ ಬಂದ್ಬಿಡ್ತಾನೆ ಕಣೋ. ಹಿಂಗ್ ಬಂದು.
ಗುರು ನನ್ನ ಹತ್ರನೇ ಫಿಕ್ಸ್ ಅವ್ರೆ ಅಂದ್ರೆ ಆಮೇಲೆ ಕಸಿ ಮಟ್ಟ ಬಿಡಲ್ಲ ಬಿಟ್ರೆ ನಾನು. ಅಣ್ಣ ಐದು. ಹ್ಞೂ ದೊಡ್ಡವ್ರೆ.
ಮೊದ್ಲು ಸರಿಯಾಗಿ ಮಾತಾಡೋದ್ ಕಲಿ.
ನೂರು ರೂಪಾಯಿನಾ ಗುರು? ನೂರು ರೂಪಾಯಿ ಡಮಾರ್ ಅಣ್ಣ. ಆಯ್ತು ನೋಡ್ರಿ, ನಾವು ಪಿನ್ನೇ ಹಾಕಲ್ಲ, ಹಂಗೆ ನೂರು ರೂಪಾಯಿ ಹೋಗತ್ತೆ.
ಪುಣ್ಯಾತ್ಮ
ಪುಣ್ಯಾತ್ಮ ಅಂತ ಪುಣ್ಯಾತ್ಮ ಗುರು. ದಾವಣಗೆರೆ ವಿಶ್ವವಿದ್ಯಾಲಯ ನೋಡ್ಕೊಂಬಿಡಿ.
ಬ್ರೋ, ಕ್ಯಾಮ್ರಾ ಯೂಸ್ ಮಾಡಬೇಡಿ ಅಂತ ಇದೆ.
ಕ್ಯಾಮ್ರಾ ಯೂಸ್ ಮಾಡಬೇಡಿ ಅಂತ ಹಂಗಂತ ವಿಡಿಯೋ ಮಾಡಿಲ್ಲ ಹಂಗೆ ಇಟ್ಕೊಂತಾರ ಅಣ್ಣ. ಐದು ಜನ. ಆ ಒಂದು ಎರಡು ಮೂರು ನಾಲ್ಕು ಐದು.
ಎರಡು.
ಕೈ ಮುಕ್ಕಳಿ ಎಲ್ರು ಎಲ್ರು ಎಲ್ರು.
ಹಾ ಹಾ ಅಷ್ಟಲ್ಲೇ ಎಂಟ್ರೆನ್ಸ್ ಅಲ್ಲೇ ನಮ್ಮ ಕನ್ನಡ ಮಾತಾಡ್ತಿರೋದು ತುಂಬಾ ಖುಷಿ ವಿಷಯ.
ಎಂಟ್ರೆನ್ಸೇ ಹೆಂಗೆ ಮಸ್ತಲ್ಲ
ಹಾ,
ಅವರು ಸ್ಲಿಪ್ಪರ್ ತೆಗಿ ಒಳ್ಳೆ ಕಾಯಿ ಸರ್.
ಹಿಂಗಿರ್ಲಿ.
ಗುರು. ಇಲ್ಲೆಲ್ಲ ಮಾಡಿರೋದು ಅಷ್ಟು ನಮ್ಮ ದಾವಣಗೆರೆ ಸ್ಪೆಷಲಿಸ್ಟ್ ಅಷ್ಟು. ನಮ್ಮ ದಾವಣಗೆರೆ ನಡೆಯ ಇಲ್ಲಿ ನೋಡಿ, ನಮ್ಮ ದಾವಣಗೆರೆಗೆ ಎರಡು ವರ್ಷಕ್ಕೊಂದ್ಸತಿ ದುರ್ಗಮ್ಮನ ಜಾತ್ರೆ ನಡೀತೈತೆ. ಅದ್ರದ್ದು ವಿಡಿಯೋ ಮಾಡೋರು ಅಪ್ಪ ರಿಫ್ಲೆಕ್ಟ್ ಆಗ್ತೈತೆ ಕಣ್ಣಿಗೆ ಮಾತ್ರ. ಇದು ಗೋಲ್ಡು ನೋಡಿ.
ಛೇ,
ಬೆಣ್ಣೆ ನಗರಿ ಊರ ದೇವತೆ, ಐತಿಹಾಸಿಕ ದಾವಣಗೆರೆಯ ದುರ್ಗಾಂಬಿಕಾ ದೇವಿಯ ಜಾತ್ರೆ ನೋಡ್ರಿ. ನಮ್ಮ ದಾವಣಗೆರೆ ಈ ಥರ ಜಾತ್ರೆ ಮಾಡ್ತಾರೆ
ಪಟಾಕಿ ಹಚ್ಚಕತ್ತಾರ.
ನೋಡ್ರಿ.
ಏ
ದುರ್ಗಮ್ಮ ದೇವಿ ಜಾತ್ರೆ ಬೆಳ್ಳಿ.
ಚೆನ್ನಾಗ್ ಮಾಡಿದಾರಲ್ಲ ಬ್ರೋ.
ದುರ್ಗಮ್ಮನ ದೇವಿ ಜಾತ್ರೆ ಈ ಥರ ಮಾಡ್ತಾರೆ ನಮ್ದು. ಅಲ್ಲ, ಏ ಒಳಗಡೆ ಹೋಗ್ಬೋದಾ?
ಏ ಹೋಗ್ಬೋದು ಬ್ರೋ.
ಏ ಹಂಗಂದ್ರೆ ಬನ್ನಿ, thanks ಕೊಡ್ಬೇಡ ಯಾರಿಗಾರ.
Thank you ಚಿನ್ನ.
Thank you thank you ಚೆನ್ನ. ಯಾರು
ಬ್ರೋ ಏನ್ ಬ್ರೋ ಇದು ತಳಗ್ ಮಲ್ಗಿರೋದು?
ಯಾವನೇ ಗೊತ್ತಾ? ಏ ಇಲ್ಲಿ ಬರ್ರೋ, ಇಲ್ಲಿ ಇಲ್ಲಿ ಬರ್ರೋ, ಇಲ್ಲಿ ಮಸ್ತ್ ಇದೆ ಬರ್ರ ಬರ್ರ ನಿಂತ್ಕೊಳ್ರಿ.
ಯಾರು?
ನೀವೇ ನೀವೇ. ಏ ಒಂದ್ಸತಿ ಒಂದ್ಸತಿ ವೀಡಿಯೋದಕ್ಕೆ ಏನಾಗಲ್ಲ, ಬರ್ರಿ ಬರ್ರಿ.
ಏ ಬೇಡ ಬಿಡಿ ಬ್ರೋ.
ಏ ಬರ್ರ, ಯಾರು ನೋಡ್ರಿ ಇಲ್ಲಿ
ನಮ್ ಬ್ರೋ ಬಂದ್ರು
ಆಮೇಲೆ ಸ್ಕ್ರೀನ್ ಶಾಟ್ ತಕೊಳ್ಳಿ ಬ್ರೋ.
ವಿಡಿಯೋ. ಏ ಮುಂದಕ್ಕೆ ಬರ್ಬೇಕು, ಮುಖ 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 ಮುಂದಕ್ಕೆ ಬರ್ಬೇಕು,
ಆಹಾ, ಏನೋ ಕಂದಲೇ, ಏನೋ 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 ಏನ್ ಸ್ಮಾರ್ಟ್ ಆಗಿದೆಯಲ್ಲಿ.
ಮುಖ ಇನ್ನು ಮು ಹಾಂ.
ಇನ್ನು ಮುಂದೆ ಬ್ರೋ,
ಮುಂದೆ ಬನ್ನಿ
ಏ ಒಂದು ಫೋಟೋ ತಕೊಳ್ರ, ಫೋಟೋ ತಕೊಳ್ರ.
ಆಮೇಲೆ ಒಂದು ಸ್ಕ್ರೀನ್ ಶಾಟ್ ತಕ ಬ್ರೋ.
ಒಂದು ಕಿಸಕ್
ಸದಕ್ಕೋಕೆಲ್ಲ ಅನ್ಕೊಂಡಿರ.
ಇದು.
ಬ್ರೋ. ಹೆಂಗ್ ಕಾಣಿಸ್ತಿ ಬ್ರೋ?
ಇಲ್ಲೇನಿದು ಗುಹೆ?
ಹೆಂಗ್ ಕಾಣಿಸ್ತಿದ್ದೀನಿ
ನೀವಾ? ನೀವು ಮಸ್ತ್ ಬಿಡಿ ಯಾವಾಗಲೂ. ಏ ನೂರು ರೂಪಾಯಿ ನೋಡಿ ತಕ ಹೋಗ್ರಿ ಜಲ್ದಿ.
ಇವಾಗ ನೋಡಿ ಬ್ರೋ. ನೀವು ಲೈಫಲ್ಲಿ ಮಾಡಿಲ್ಲ ಇದನ್ನ.
ಏ ನಮ್ಮ ನೂರು ರೂಪಾಯಿ ವಾಪಸ್ ಕೊಡ್ತಾರೆ, ತಕ ಹೋಗ್ರಿ ಅಲ್ಲಿ.
ಹಾ ಬ್ರೋ, ನೀನ್ ಯಾವತ್ತೂ ಮಾಡದೇ ಇರೋದು ಯೋಗ
ಗುರು ಇಲ್ಲಿ ನೋಡ್ ಗುರು ಎಲ್ಲ. ಏ ಏ ಏ ಹತ್ರ ಇದ್ರ ಮೇಲೆ ಹತ್ಕೊಳ್ರ. ಎಷ್ಟು ರಿಯ ಬ್ರೋ, ಎಷ್ಟು ರಿಯಲಿಸ್ಟಿಕ್ ಆಗಿ ಕಾಣ್ತತ್ ನೋಡ್ರಿ ಇದು.
ಅಲ್ಲ. ಏ ಬ್ರೋ, what
ಜೊತೆಗೆ ಗಂಟೆನೂ ಹಾಕ್ಸಾರ.
ಹುಷಾರು ಬ್ರೋ.
ಶಿವನಂದಿ.
ನಂದಿ ಸೈಕ್ ಮಾಡೋರು ನೋಡ್ರಿ.
ಆ ಗೇಮ್ ಅಂತ
ಅಂದ್ರೆ
ಒಂದ್ ತಲೆಗೆ ನೂರು ರೂಪಾಯಿ.
ನಿಲ್ಸಿದಾರೆ ನಿಜವಾಗ್ಲೂ ಅಲ್ಲ, ನಿಜವಾದ ತರ ಕಾಣ್ತತ್ ಅಷ್ಟೇ.
ಇಲ್ಲ, ಅದು ಯಾವತ್ತೂ ಎಕ್ಸ್ಪೀರಿಯನ್ಸ್ ಮಾಡಿಲ್ಲ ಅಲ್ಲ ಗೇಮ್ನ.
ಇಲ್ಲಿ ನೋಡ್ರಿ ಅಷ್ಟು ಯೋಗ ಮಾಡಿರೋದೆಲ್ಲ ಹಾಕಿದಾರೆ.
ನಾನು ಆಡಿಲ್ಲ.
ಬರ್ರಿ ಆ ಕಡೆ, ಆ ಕಡೆ ಹೋಗಂಬರ್ರಿ, ಆ ಕಡೆ ಚೆನ್ನಾಗಿದೆ.
ಮಚ್ಚ ಗ್ರೇಟ್. ಎದುರ್ದು ಹೇಳು, ಇರುವೆ ಅದು
ಏ ಅಲ್ಲಿ ಎಲ್ಲ ಪ್ರಾಣಿಗಳಿದಾವೆ ಅಲ್ಲಿ. ಅಗೋ ಇಲ್ಲಿ ಫುಲ್ಲು ಇರುವೆನೂ ಅಷ್ಟು ದೊಡ್ಡದಾಗಿರುತ್ತಾ?
ಮಚ್ಚ. ನಿನ್
ಸ್ವಲ್ಪ ಸೈಡು. ಏ ಏನ್ರ ಮಾಡ್ತಿದ್ದೀರಾ?
ಮಚ್ಚ, ಅವ್ನ್ ನಿಜ ಅನ್ಕೊಂಡಲ್ಲ ನಾನು. ಏ
ಏ ಯಾಕ್ರೋ? ಏ ಚಿನ್ನಿ ದಾಂಡು ಆಡ್ತಿರೋದು ಇಲ್ಲಿ ಹಾಕಿದ್ರು ನೋಡು, ಚಿನ್ನಿ
ಮರದ ಕೊನೆ ದಿನ ಮಾಡಿದ
ಆಡು ಆಡು. ನೀನ್ ನೀನ್ ಚೆನ್ನಾಗಿರೋ, ನೀನ್ ಚೆನ್ನಾಗಿರೋ, ನೀನ್ ಚೆನ್ನಾಗಿರೋ.
ಇಷ್ಟು ದೊಡ್ಡಿರುವೆ ನೀವೆಲ್ಲ ನೋಡೇ ಇಲ್ಲ.
ನೀವೆಲ್ಲ ಏನಿದು ಇರುವೆನಾ, ಏನಿದು ಏಡಿನಾ?
ಬ್ರೋ, ಎದುರ್ಕೊಂಡೇ ಬಿಟ್ಟೆ ನಾನು.
ಬಲ್ಲೆ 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 ಬಲೆ ಬಲೆ ಎಲ ಎಲ. ಏ ವಿಡಿಯೋ ನೋಡೋಣ.
ನೋಡಿ ಈ ನನ್ನ ಮಕ್ಕಳಿಗೆ
ಈ ಮಕ್ಕಳು ಸಿಕ್ರಪ್ಪ ಆದ್ರೆ ಮುಗೀತ್.
ಲೇ ಗೊದ್ದಲೇ ಪ್ರೀತಿ ಕಡಿದ್ರೆ
ಏ ಅಲ್ಲಿ ಇನ್ನೂ ಮೂವರು ಅದಾರು. ಇವ್ರೇನ್ರೋ ಗೊತ್ತೇ ಆಗಲ್ಲಲ್ರೋ ಇವ್ರು.
ಏ ಬೇಕಾ ಬಾಯ್ ತೆಗ್ದಾರಲ್ಲೋ ಇವ್ರು. Thank you ಚಿನ್ನ, thanks ಅಲ್ಲ.
ಹಾ ಇಡು ಇಡು. ಇಲ್ಲಿ ನೋಡಿ ಬ್ರೋ, ಒಂದು ಗಿಫ್ಟ್ ಕೊಡ್ತಾ ಇದ್ದಾನೆ ಮೊಬೈಲ್.
ನಮ್ ದುಡ್ಡು ನೀನು ವಾಪಸ್ ಕೊಡೋದು ನಿನ್ ಜವಾಬ್ದಾರಿ.
ಅವ್ನು ವಿಷಲ್ ಹೊಡ್ಯಾಕತ್ತಾನ ಹೆಲ್ಮೆಟ್ ಹಂಗಿಲ್ಲ ಅಂತ.
ಬರ
ಅಲ್ಲಿ ನೋಡಿ ಬ್ರೋ.
ಹಗ್ಗ ಬ್ರೋ ಇಲ್ಲಿ ನೋಡ್ರಿ. ಏ ಇಕ್ಕೋ ಇಕ್ಕೋ ಒಂದ್ ನಿಮಿಷ ಇಕ್ಕೋ ಇಕ್ಕೋ.
ತಡಿ ತಡಿ ತಡಿ, ಫ್ರೀ ಫೈರ್.
ಏ ಇಲ್ಲಿ ಇಡ್ಬಾರ್ಲಿ, ಇಲ್ಲಿ ಸಣ್ಣದೈತಿ ಸಣ್ಣದೈತಿ.
ಸಣ್ಣ ಬಾ ಇಲ್ಲಿ.
ಇಲ್ಲಿ ನೋಡ್ರಿ ಇಲ್ಲಿ
ಲೇ ಲೇ ಇಲ್ಲಿ ಇಲ್ಲಿ ಇಡಲ್ಲಿ.
ಗುರು ಗುರು ಇಲ್ಲಿ ನೋಡಿ, ಇಲ್ಲಿ ಎಲ್ಲ ಕರೆಕ್ಟಾಗಿ ಮಾಡ್ಯಾರ, ಒಂದ್ ತಪ್ಪು ಮಾಡ್ಯಾರ.
ಸೂಪರ್ ಅಣ್ಣ.
ಫ್ರೀ ಫೈರ್
ಇರ್ಲಿ, ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ ಸರ್ವನಾಶ.
ಆಡ್ತಿದ್ ಗೊಂಬೆ ಫ್ರೀ ಫೈರ್. ಓ ಇದು ಗುಹೆ,
ಇರುವೆ ಕೂಡು ಬ್ರೋ.
ಇರುವೆಗಳು ಚೆನ್ನಾಗಿದಾವಲ್ಲ.
ಅಣ್ಣ ನವಗ್ರಹ ಗುಹೆ ಇದ್ದಂಗ ಐತಿ ಮಗ.
ಏ ಹೋಗಪ್ಪ, ಇಪ್ಪತ್ತು ರೂಪಾಯಿ ವೇಸ್ಟ್ ಮಾಡಬಾರ್ದು ಹೋಗು.
ಏ ದೊಡ್ಡರ್ ಮಂದಿ ನೀವು ಬರ್ರಿ ಯೂಟ್ಯೂಬರ್.
ಏ ಬೇಡ ಬೇಡ, ನೀವು ಹೋಗ್ರಿ. ಹಾ ಒಂದು, ಹಾ ನೀವೊಬ್ರು, ಹಾ ಎರಡು, ಹಾ ನೀವೊಬ್ರು, ಹಾ ಮೂರು, ನೀವೊಬ್ರು. ಬರ್ರಿ ಬರ್ರಿ, ಇರ್ಲಿ ಬರ್ರಿ. ಇಷ್ಟು ದೂರ ಬಂದಿರ ಇಪ್ಪತ್ತು ರೂಪಾಯಿ ವೇಸ್ಟ್ ಮಾಡಬಾರ್ದು. ಏ ನಿಮಗೆ ಗೋಲಿ ಆಡಕ್ ಅಲ್ಲಿ ನೋಡ್ರಿ, ಅಲ್ಲಿ ನೋಡ್ರಿ, ಸಣ್ಣ ಮಕ್ಳು ಹಂಗೆ ಮಾಡಲ್ಲ, ಆ ರೇಂಜಿಗೆ ಆಟ ಆಡ್ತಾರೆ.
ಮೀನಾಕ್ಷಿ, ಎಂಥ ಒಳ್ಳೆ ಮಕ್ಕಳಿಗೆ ಜನ್ಮ ಕೊಟ್ಟೆ. ಒಂದೊಂದು ಒಂದೊಂದು ಮುತ್ತು ಕಣೆ, ತಪಸ್ಸು ಮಾಡಿ ಪಡಿಬೇಕಿಂತ.
ಯಾಕೆ ಈ ಮೊಬೈಲ್ ಮೇಲೆ ಕುಂಟೆ ಬಿಲ್ಲೆ ಆಡ್ತಾರಲ್ಲ?
ಅದು ಇದು ಮೆಸೇಜ್ ಮೆಸೇಜ್ ಅದು ಮೆಸೇಜ್ ಅಲ್ಲ ಏನು ಕ್ರೋಮ್ ಅಲ್ಲಿ
ಮೊಬೈಲು ಎಲ್ಲಾರನ್ನ ಎಷ್ಟು ಆವರಿಸ್ಕೊಂಡಿದೆ ಅಂತ ಮೆಸೇಜ್ ತೋರಿಸ್ತಿರೋದು ಅದು.
ಓ ಹಂಗೆ
ಅದು.
ನಿಮ್ಗೆ ಅರ್ಥ ಆಗಲ್ಲ.
ಏ
ನೀವು ನಮ್ಮನ್ನ ಇಮಿಟೇಟ್ ಮಾಡ್ತಾ ಇದ್ದೀರಾ.
ಸಣ್ಣ ಮಕ್ಳು ಅಂತ ಮಾತಾಡಬಾರ್ದು.
ಮೆಸೇಜ್ ಪಕ್ಕಕ್ಕೆ ಐತಿ.
ನೋಡಿ ಈಗಿನ ಮಕ್ಕಳು ಹೆಂಗ್ ಸೇರ್ಕೊಂಡ್ಬಿಟ್ಟವ್ರೆ ಅಲ್ಲಿ ನೋಡ್ರಿ. ಅಲ್ಲಿ ಬುಗುರಿ ಆಡೋದೈತಿ, ಅದೇ ಕೈಯಲ್ಲಿ ಬುಗುರಿ ಆಡೋದು,
ಅಣ್ಣ ನಾನು ಅದೇ ರಿಂಗ್ ಟೋನ್
ಏನೇನೋ ಮಾಡವ್ರೆ. ಚೆನ್ನಾಗಿದೆ.
ಅಲ್ಲಿ ಟೈರ್ ಮುಂಚೆ ಭಾರಿ ಆಗ್ತಿದ್ವಿ ನಾವು.
ಸೊ ಅದ್ ಹತ್ರ ಎಲ್ಲ ಹೋಗಂಗಿಲ್ಲ ನಾವು, ಅವಾಗ್ಲಿಂದ ಸುಮ್ಮನೆ ಹೋಗ್ತಾನೆ ಇದೀವಲ್ಲ ಗುರು.
ಬ್ರೋ ಏ ಬ್ರೋ, ನೀವ್
ಇಲ್ಲಿ ನೋಡಿ,
ಇದು ನಾವು ಮೊದ್ಲಿಗೆ ಆಡ್ತಿದ್ವಿ ಗೊತ್ತಾ?
ಯಾವತ್ತೂ ಮಾಡ್ದೆ ಅಲ್ಲ ಬ್ರೋ, ನೀವ್ ಯಾವತ್ತೂ ಮಾಡ್ದೆ ಇರೋದು ಮೆಡಿಟೇಷನ್.
ಯಾರು ಹೇಳಿದ್ ನಿಮಗೆ? ನೀವು ನೀವೆಲ್ಲ ನೀವೆಲ್ಲ ನಮ್ಮನ್ನ ಕೆಟ್ಟವರು ಅಂತ ಹೇಳ್ತಿದ್ದೀರ ವಿಡಿಯೋದಾಗೆ.
ನಾವ್ ಯಾವತ್ತೂ ಜೊತೆಗೆ ಇರ್ತೀವಿ.
ನಾವು ಮೆಡಿಟೇಷನ್ ಮಾಡ್ತೀವಪ್ಪ,
ಯಾರು ಹೇಳಿದ್ ನಿಮಗೆಲ್ಲ ಮೆಡಿಟೇಷನ್? ನಮ್ಮ ಹುಡುಗರೆಲ್ಲ ಮಾಡ್ತಾರೆ, ನೀವು ಮಾಡಲ್ಲ,
ಯಾವ ಬೋಳಿ ಮಗ ಹೇಳಿದ್ರಿ? ಏನ್ರಿ ಅದು ಮಾತಾಡೋದು? ಏನ್ ಮಾತಾಡ್ತಾರ್ರಿ? ಯಾವನ್ರಿ ಅವನು?
ನಿಮಗೆ ಗೊತ್ತಿಲ್ಲ.
ನಾವು ಇಂಗ್ಲೀಷ್ ಮೆಡಿಟೇಷನ್.
ಏನ್ ಕಟ್ ಆಡೋದು? ಎಲ್ಲೋದ್ರು? ಏ ಬರ್ರ, ನಿಮಗೆಲ್ಲ ಬರ್ರ, ನಾ ಇದೀನ್ ಬರ್ರ.
ಬಂದ ನೋಡಪ್ಪ ಇಲ್ವಾನ್
ಕುಸ್ತಿ
ಅಲ್ಲ, ನೀವು ಯಾವಾಗ ಈ ಥರ ಮಾಡೋದು ಅಂತ.
ಪೈಲ್ವಾನ್,
ರೆಸ್ಲಿಂಗ್
ಇಲ್ಲಿದ್ದಾರೆ ನಮ್ಮ ನಮ್ಮ ಪೈಲ್ವಾನ್ ಇಲ್ಲಿದ್ದಾರೆ. ಇವ್ ಇವರೇ ಅವರಿಗೆಲ್ಲ ಇವರೇ ಅವರಿಗೆಲ್ಲ ಫುಲ್ ಹೇಳ್ಕೊಟ್ಟಿರೋದು.
ತೋಳು ನೋಡು ಉರ್ಕು, ಒಂದೇ ಏಟು ಸಾಕು ದೇವ್ರ ನಿಂಗೆ
ರೆಸ್ಲಿಂಗ್
ಅಷ್ಟು ಇವರೇ ಹೇಳ್ಕೊಟ್ಟಿರೋದು
ಬಂದ ನೋಡಪ್ಪ ಎಲ್ವಾನ್.
ರೆಸ್ಲಿಂಗ್ ಆಡ್ತಾರೆ. ನಮ್ ರೆಸ್ಲರ್ ಸ್ವಲ್ಪ ಔಟ್ ಆಫ್ ಸ್ಟೇಷನ್ ಇದಾರೆ, ಅವ್ರು ಬರ್ತಾರೆ ಇನ್ನು ಸ್ವಲ್ಪ ದಿನ ಬಿಟ್ಟು.
ಗುರು. ಇಲ್ಲಿ ನೋಡಿ ಗುರು, ಎಲ್ಲ ಯಾವ ಥರ ಅಂದರೆ ಮಸ್ತ್ ಮಾಡಿದ್ದಾರೆ. ನಮ್ಮ ದಾವಣಗೆರೆ ಭಾಳ ಜನ ಗೊತ್ತಿಲ್ಲ, ಭಾಳ ಜನ ಇಲ್ಲೇ. ಸೊ ಗುರು, ಅನುಭವ ಮಂಟಪ ಎದುರುಗಡೆನೇ ಇರೋದು ಇದು. ಆರ್ಟ್ಸ್ ಆಫ್ ಕಾಲೇಜ್ ಅಂತ ಇದೆ, ಅದ್ರ ಅದ್ರೊಳಗಡೆ ಈ ಥರ ಮಾಡಿದಾರೆಲ್ಲ. ಮಸ್ತಿದೆ.
ರೇ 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 ರೇ.
ಇಪ್ಪತ್ತು ರೂಪಾಯಿಗೆ ಆರಾಮಾಗಿ ಕೊಡ್ಬೋದು.
ಹಂಗೆ ನಮ್ದೊಂದು ಸ್ಕ್ಯಾನರ್ ಹಾಕ್ತಿವಿ, ನಮ್ಗೆ ಚೂರು ಐದು ಜನ ಯಾರು ಇಪ್ಪತ್ತು ಇಪ್ಪತ್ತು ರೂಪಾಯಿ ಕೊಡ್ತಾರೆ.
ನೋಡಿ ಹೆಂಗಿದ್ದಾರೆ ಅಣ್ಣವ್ರು.
ಕೋಳಿ ಆಟ
ಏ ಇದೆಲ್ಲ ನಮ್ಮ ದಾವಣಗೆರೆ ಹಂಗೆ ಮಾಡ್ತಾರ? ಇದನ್ನೆಲ್ಲ ನಮ್ಮ ದಾವಣಗೆರೆ ಹಂಗೆ
ನಾನ್
ದಾವಣಗೆರೆ ಫೇಮಸ್
ಮಾಡ್ತಾರ?
ನೋಡ್ದಂಗ್ ಮಾಡಿಲ್ಲ.
ಟಗರು ಕಾಳಗ.
ಇದು ಎಲ್ಲ ನಡೆಯಲ್ಲ, ಇದು ಅಂತೂ ಪಕ್ಕ ನಡೀತತಿ. ಈಗ ತೋರ್ಸೋದನ್ನ ನೋಡ್ಕೊಂಬಿಡ್ರಿ.
ದಾವಣಗೆರೆ ಫೇಮಸ್ ಬ್ರೋ ಇದಕ್ಕೆ.
ಏ ವಾಚ್ಮ್ಯಾನ್ ಕುನ್ಸವ್ರ? ಏ ಅವ್ರು ನಿಜವಾಗ್ಲೂ ಇದ್ದಾರೆ.
ಫೋಟೋ ತೆಗಿಪಿ ಮಗ.
ಫೋಟೋ ತೆಗಿತಾರ ಗುರು. ಇದು ಮಾತ್ರ ನಮ್ಮ ದಾವಣಗೆರೆ ಪಕ್ಕ ನಡೀತತೆ. ಅವಾಗ ಅವಾಗ ನಡೀತಾನೆ ಇರತ್ತೆ. ಹಬ್ಬಕ್ಕೆ ಗಿಬ್ಬಕ್ಕಂತ ತಡ್ರಿ, ಫೋಟೋ ತಗೊಂಬಿಡ್ಲಿ. ಇದು ದುಗ್ಗಮ್ಮನ ದೇವಿ ಜಾತ್ರೆ ನಡೆಸ್ತಿರೋದು.
ಹೆಂಗ್ ಕಾಣುತ್ತಲ್ಲ ಬ್ಯಾಕ್ ಗ್ರೌಂಡ್.
ಸೊ ಈ ಕಡೆ ಬಂದರೆ ನಿಮಗೆ
ಬ್ರೋ ಇದು ಬ್ರೋ ನಮ್ ದಾವಣಗೆರೆಗ
ಫುಲ್ಲು ಕುರಿ ಕುರಿ ಕಾಳಿಗ ಕುರಿ ಕಾಳಿಗ.
ಟಗರು ಟಗರು ಬಂತು ಟಗರು, ಇದು ಈ ಊರ ಟಗರು.
ಒಳ್ಳೆ ಭಾಷೆಯಲ್ಲಿ ಹೇಳ್ಬೇಕಂದ್ರೆ ಕುರಿ ಕಾಳಿಗ, ನಮ್ಮ ಭಾಷೆಯಲ್ಲಿ ಹೇಳ್ಬೇಕಂದ್ರೆ ಕುರಿ ಉಡ್ಡಿ ತಾನೆ.
ಹಾ ಇದು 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 ಆಕ್ಚುಲಿ
ಹೌದು,
ಲೋಕಲ್ ಆಗೆಲ್ಲ ಕುರಿ ಉಡ್ಡಿ.
ಚೆನ್ನಾಗಿರೋದು.
ಇವಾಗ ದುಗ್ಗಮ್ಮನ ಜಾತ್ರೆ ಬಂತಪ್ಪ ಅಂದ್ರೆ ಮುಂದಿನ ವರ್ಷ, ಈ ವರ್ಷ ಇಲ್ವಲ್ಲ, ಎರಡು ವರ್ಷಕ್ಕೊಂದ್ಸತಿ,
ಮುಂದ್ ವರ್ಷಲ್ಲಿ ಇಲ್ಲ, ಎರಡು ವರ್ಷ ಎರಡು ವರ್ಷ ಪಿ ಯು ಸಿ ಆಗಿದ್ವಿ.
ಎರಡು ವರ್ಷಕ್ಕೊಂದ್ಸತಿ ನಡೆಯೋದು.
First degree degree, second year degree ಎರಡ್ ಸಾವಿರದ ಇಪ್ಪತ್ತಾರಕ್ಕೆ
ನೋಡ್ರಿ ಹೆಂಗೆ ಮಾಡಿದ್ರೆ ಹೊಸ ಅಲ್ಲ ಹೆಂಗ್ ಕಾಣುತ್ತೆ ನೋಡಿ. ಅದು ಒಳ್ಳೆ ನಿಜವಾಗ್ಲೂ ಐತೇನೋ ಅನ್ಸತ್ತೆ ಅನ್ಸತ್ತೆ ಆ ರೇಂಜಿಗೆ.
ರಿಯಲ್ ನಿಜವಾಗ್ಲಾ ನಿಜ ಬರೋದ ಅದು ನೋಡಿ ನಿನ್ನ ಅನ್ಸ್ತಿಲ್ಲ.
ಯಾರು
ಅವನೇ ಕೈ ಕಟ್ಕೊಂಡು ನೋಡ್ತಿರೋದಲ್ಲಿ ನೀನು
ಏನ ಬಡವ್ರ ಮಕ್ಳು ನೋಡ್ತಿರ್ತೀವಿ ಅವಾಗ ಅವಾಗ.
ಮತ್ತೆ ಬಡವ್ರ ಮಕ್ಳು ಅಲ್ಲಿ ನೋಡಲ್ಲಿ.
ಯಾರ್ರೀ ಯಾರ್ರೀ ಆ ಮಾತು ಹೇಳ್ತಿರೋದು?
ನಮ್ ತರುಣ
<laughs> ಈ ಥರ ನಿಮಗೆ ಅಷ್ಟು ಹಿಂಗೆ ನಿಲ್ಲಿಸ್ದಂಗೆ ನೋಡಿದ್ರೆ ಯಾವ ಹೀರೋ ನೆನಪಾಕಾರ?
ಇವಾಗ ಮೈಕ್ ಕೊಟ್ಟು ಸ್ಪೀಕರ್ ಇಟ್ಟು ಎಲ್ಲರಿಗೂ.
ಹಾಂ, ಅಲ್ಲ, ಸಂಕ್ರಾಂತಿ ಸ್ಪೆಷಲ್ ಇದೆ.
ಸಂಕ್ರಾಂತಿ ಸ್ಪೆಷಲ್ ಇಲ್ಲೇ ಇದೆ ನೋಡಿ.
ಈ ಥರ ಅಷ್ಟು ಹಸುಗಳು ಹಿಂಗೆಲ್ಲ ನೋಡಿದ್ರೆ ನಿಮಗೆ ಯಾವ ಹೀರೋ ನೆನಪಾಗ್ತಾರ ಫಸ್ಟ್?
ದರ್ಶನ್ ಅವ್ರು.
ಮತ್ತೆ
ಬ್ರೋ ಇಲ್ಲಿದೆ ನೋಡಿ ಬ್ರೋ, ಜಾತ್ರೆ ಇಟ್ಕೋಣ.
ಗುರು ಎಲ್ಲ ಹಸುಗಳು ಇದಾವೆ ನೋಡ್ರಿ ಗುರು. ಇಲ್ಲೇನೋ ಐತಿ, ಇಲ್ಲಿ ಕುರಿಗಳು.
ಆಕಳ ಬೇರೆ, ಆಮೇಲೆ ಹಸು ಬೇರೆ, ಎಮ್ಮೆ ಬೇರೆ.
ಏ ಯಾರು ಪರ್ಚೇಸ್ ಮಾಡ್ತೀರನ್ರ ಕುರಿನ? ಕುರಿ ಕುರಿ ಪರ್ಚೇಸ್ ಮಾಡ್ತೀರನ್ರ?
ಹತ್ರ ಹೋಗಿ ತೋರ್ಸಂಗಿದ್ರೆ ಇನ್ನೂ ಚೆನ್ನಾಗಿರೋದು.
ಎಲ್ಲ ಏ ನನಗೆ ಅಲ್ಲಿ ಮಧ್ಯಕ್ಕೆ ನಿಂತಿದ್ರೆ ಗೊತ್ತಾ, ಅಂಬರೀಷ್ ಅನ್ಕೊಂಡ್ಬಿಟ್ಟೆ ನಾನು ಸಡನ್ ಆಗಿ.
ಅಂಬರೀಷ್ ಅನ್ಕೊಂಡ್ ಸೇಮ್.
ಗೊತ್ತೇ ಅನ್ವರ್ ನೈ ಕನ್ವರ್ ಲಾಲ್.
ಸದ ಬೊಂಬೆ ಆಟ ಅಂದ್ರೆ ಅಲ್ಲಿ ಬೊಂಬೆ ಆಡಿಸ್ತಿದಾರೆ, ಅದು ಒಂಥರ ದಾರದಲ್ಲೇ.
ದಾರದಲ್ಲೇ.
ಮಚ್ಚ ಮೇಲೆ ಐತಾ?
ಹಾ, ಮೇಲ್ಗಡೆ
ಅಲ್ಲೇನೋ ಇದೆ, ಬನ್ನಿ ಹೋಗೋಣ ಮೇಲೆ.
ಏ ಕಾಂತಾರ ಯಕ್ಷಗಾನ.
ಯಕ್ಷಗಾನ.
ಏ ನೋಡ್ತಾ ಹಂಗೆ ನೆನಪು.
ಅವು ಆ ಫಿಲಮ್ ಅಷ್ಟು ಅಡಿಕ್ಟ್ ಆಗ್ಬಿಟ್ಟಿದ್ವಿ ನಾವು. ಅದು ಬಂದು ಎರಡು ವರ್ಷ ಆದರೂ ನಮಗೆ ಈ ಥರ ನೋಡಿದ ತಕ್ಷಣ ಕಾಂತಾರ ಅದೇ ನೆನಪಾಗ್ಬಿಡ್ತೈತೆ.
ದೊಡ್ಡ ಅಂತ ಉತ್ತರ ಕರ್ನಾಟಕದ ಪ್ರಸಿದ್ಧ ನೃತ್ಯ.
ಇಲ್ಲೆಲ್ಲ ಇವಾಗ ಏನೇನು ಥೀಮ್ ಹಾಕಿದಾರೋ ಅದ್ರ ಬಗ್ಗೆ ಹಿಂಗೆ ತೋರಿಸ್ ಹಿಂಗೆ ಹಾಕಿರ್ತಾರೆ ನೋಡಿ ಎಲ್ಲ. ಅದ್ರ ಬಗ್ಗೆ ಏನು, ಅದ್ರ ವಿಶೇಷತೆ ಏನು ಅಂತ ಹೇಳಿ ಇಲ್ಲಿ ಹಾಕಿರ್ತಾರೆ.
ನೀವು ಈ ತರ ಕಷ್ಟ ಹಾಕ್ಬೇಕಂತ ಆಸೆ ಇದೆ.
A few moments later.
ನಿಮ್ಮ ಮಗನ ಪ್ರೀತಿ.
ನಾ ಕೆಲವು ಮಾಡಲ್ಲ. ಕರುಳಿನ
ಗುರು ಇಲ್ಲಿಂದ ಅಷ್ಟು ಯಪ್ಪ. ಓ ಇಲ್ಲಿಂದ ನಿಮಗೆ ಹಸು ಕರದು ವ್ಯೂ ನೋಡ್ಬೋದು ಅಷ್ಟು ಇಲ್ಲಿಂದ ಫುಲ್.
ಮಣ್ಣಿಂದ ಕಲ್ಲವು.
ಗುರು ಇದು ನೋಡಿ, ಇದು ಫುಲ್ ಸ್ಟೇಜ್ ಇದು. ಇಷ್ಟು ಅಲ್ಲಿ ಸ್ಟೇಜ್ ಐತೆ, ಇಲ್ಲಿ ಅಷ್ಟು ಕುತ್ಕೊಂಡ್ಬಿಡ್ಬೋದು. ಆ ಥರ ಮಾಡಿದಾರೆ ಒಂಥರ ಹಿಂಗೆ ಸರ್ಕಲ್ಲಾಗೆ ಎಲ್ಲ ಕಡೆಯಿಂದ ನೋಡಿದ್ರೆ ಸಿಂಗಲ್ ವ್ಯೂ ಕಾಣಬೇಕು, ಆ ಥರ ಇದೆ. ಈ ಕಡೆಯಿಂದನೂ ಸ್ವಲ್ಪ ವ್ಯೂ ಪಾಯಿಂಟ್ಗಳು ನೋಡ್ಬೋದು, ಇಲ್ಲಿಂದನೇ ಏನೇನಿದೆ ಅಂತ ನೋಡ್ಬೋದು. ಸೊ ಅಲ್ಲಿಂದ ಎಂಟ್ರೆನ್ಸ್ ಇಷ್ಟು ಪಾರ್ಕ್ ಮಾಡಿದ್ದಾರೆ, ಸ್ವಲ್ಪ ಅಷ್ಟೊಂದಿಲ್ಲ, ಒಂದು ಸ್ವಲ್ಪ.
ಕೆಟ್ಟದನ್ನ ನೋಡ್ಬೇಡ, ಕೆಟ್ಟದನ್ನ ಕೇಳ್ಬೇಡ, ಕೆಟ್ಟದನ್ನ ಮಾತಾಡ್ಬೇಡ.
ನಿಮ್ ಕಣ್ ಬರೀ ಅಲ್ಲೇ ಇರೋದಲ್ಲ, ಅದು ಬಿಟ್ಟು ಬೇರೆ ನೋಡ್ರು.
ಏ ಅದು ನಮಗೆ ಸಂಬಂಧ ಇಲ್ಲ.
ಅಯ್ಯೋ
ಏನಕ್ಕೆ ನೋಡ್ತಿದ್ದೀರಾ?
ಕಣ್ಣಿರೋದು ನೋಡತ್ತ. ಹೌದಾ? ಕಣ್ಣು ಮುಚ್ಕೊಂಡ್ಬಿಡು.
ನಮ್ ಸರ್ನ ಮುಂದೆ ಕರ್ಕೊಂಡ್ ಬರ್ರಿ.
ನೀವು ಮುಂದೆ ಬೆಳೆಸಿದ್ರೆ ನಾವು ಬೆಳಿತೀವಿ.
ಫಸ್ಟ್ ಇಲ್ಲಿಂದ ಎಂಟ್ರೆನ್ಸ್ ಆದ ತಕ್ಷಣ ನಿಮಗೆ ಫಸ್ಟ್ ನಮ್ಮದು ಕರ್ನಾಟಕ ಭೂಮಿ ಮಾತೆ ಥರ ಇಲ್ಲಿ ಫ್ರಂಟ್ ಮಾಡಿದ್ದಾರೆ. ಹಿಂಗೆ ಎಂಟ್ರೆನ್ಸ್ ಬಂದ ತಕ್ಷಣ ಫಸ್ಟ್ ನಿಮಗೆ ಅದೇ ಸಿಗೋದು.
ಹೋಗ್ತೀರಾ? ನಮ್ಗೆ ಗೊತ್ತು.
ಎಲ್ಲಿಗೆ? ಇಲ್ಲಿ ಇಲ್ಲ, ಸುಮ್ಮನೆ ಹೇಳಿದ್ದು ಅಲ್ಲ, ತೋರಿಸ್ತಿರೋದು ನಾವು ನೋಡಿದ್ರೆ ಸಾಕ. ಗುರು ಅಲ್ಲಿಂದ ಎಂಟ್ರೆನ್ಸ್, ಅಲ್ಲಿಂದ ಬಂದ ತಕ್ಷಣ ಇಲ್ಲಿ ಫಸ್ಟ್ ಫಸ್ಟ್ ಇದೇ ಮಾಡಿರೋದು ಭೂಮಿ ಮಾತೆ.
ಕನ್ನಡವೇ ನಮ್ಮಮ್ಮ,
ಆಮೇಲೆ ನಿಮಗೆ ಇಲ್ಲಿ ಬಂದರೆ ನಿಮ್ಮ ದುರ್ಗಮ್ಮನ ದೇವಸ್ಥಾನ ಜಾತ್ರೆ ನಡೆಯುತ್ತಲ್ಲ, ಆ ಥರ ಒಂದು ಥೀಮ್ ಮಾಡ್ಕೊಂಡು ಮಾಡಿದ್ದಾರೆ. ಮತ್ತು ಆ ಕಡೆ ನಿಮಗೆ ಸ್ವಲ್ಪ ತ್ರೀ ಡಿ ಟೈಪ್ ಬೇಕಂತ ಹೇಳಿ ಫೋಟೋ ತಗೊಳಕ್ಕೆ ಒಂದು ಸ್ವಲ್ಪ ಮಾಡಿದ್ದಾರೆ. ಮತ್ತು ನೀವು ಅಲ್ಲಿ ನೋಡಿದ್ರೆ ಅಲ್ಲಿ ಇವಾಗ ಒಂದು ರೌಂಡ್ ಹಾಕೊಂಬಂದ್ವಲ್ಲ, ಅದೇ ಥರ ಕುರಿ ಉಡ್ಡಿ ಅವು ಇವು ಮಾಡಿರ್ತಾರೆ. ಸೊ ಗುರು ಅಲ್ಲಿರೋದು ಎಂಟ್ರೆನ್ಸು. ನೀವು ಕಾಲೇಜಿಂದ ಒಳಗಡೆ ಬಂದರೆ ಇಲ್ಲಿ ಫುಲ್ ಸ್ಟ್ರೈಟ್ ಬಂದು ಲೆಫ್ಟ್ ತಗೊಂಡು ಮತ್ತೆ ಹಿಂಗೆ ಸ್ಟ್ರೈಟ್ ಬಂದು ಇಲ್ಲೇ ಇದೆ. ನಮ್ಮ ಗಾಡಿ ಇಲ್ಲಿದೆ. ಈಗ ನಮ್ಮ ಗಾಡಿ ನಿಂತ್ಕೊಂಡು
A few moments later.
ನೀವು ಹಿಂಗೆ ಒಳಗಡೆ ಬಂದ್ಬಿಟ್ರೆ ಬಿಡ್ತಾರೆ. ಫುಲ್ ಒಳಗಡೆ ಹೋದ್ಮೇಲೆ ಟಿಕೆಟ್ ತೆಗೆಸ್ಕೋಬೋದು ನೀವು. ಎಂಟ್ರೆನ್ಸ್ ಏನು ಕೇಳಲ್ಲ ನಿಮಗೆ, ಗಾಡಿ ಪಾರ್ಕಿಂಗ್ ಏನು ಚಾರ್ಜ್ ಇಲ್ಲ. ಮತ್ತೆ ನೀವು ಹಂಗೆ ಒಳಗಡೆ ಬಂದಮೇಲೆ ನೀವು ಟಿಕೆಟ್ ತೆಗೆಸ್ಕೊಂಡ್ರೆ ನಡೆಯುತ್ತೆ. ಎಂಟ್ರೆನ್ಸು ನೋಡಿ ಬ್ರೋ, ಅಲ್ಲಿ ಅನುಭವ ಮಂಟಪ. ಇಲ್ಲಿಂದ ಹಿಂಗೆ ಬಂದರೆ ನಾವು ಹಿಂಗೆ ಈ ಸೈಡ್ ಬಂದು, ನೀವು ಹಿಂಗೆ ಬಾಪೂಜಿ ಡೆಂಟಲ್ ಕಾಲೇಜಿಂದ ಹಿಂಗೆ ಸ್ಟ್ರೈಟ್ ಬಂದರೆ ನಿಮಗೆ ಇಲ್ಲೇ ಸಿಗುತ್ತೆ. ನಾವು ಹಿಂಗೆ ಸ್ವಲ್ಪ ಹಿಂಗೆ ಒಳಗಡೆ ಸುತ್ತಾಡ್ಕೊಂಡ್ ಬಂದ್ವಿ, ಇಲ್ಲೇ ಕಾಣುತ್ತೆ ನೋಡಿ ನಿಮಗೆ. ಏನೇನೋ ಮಾಡಿರೋದು. ಇಲ್ಲೊಂದು ಸ್ಕೂಟಿ, ಇಲ್ಲೊಂದು ಸ್ಕೂಟಿ, ಮಧ್ಯಕ್ಕೆ ನಮ್ಮದು ಬ್ಲ್ಯಾಕ್ ಪ್ಯಾಂಥರ್. ಇದೆಲ್ಲ ಅಲ್ಲೇ ಆರ್ಟ್ಸ್ ಮಾಡ್ಬಿಟ್ಟಿದ್ದಾರೆ ಇಲ್ಲಿ ಗೋಡೆ ಮೇಲೆಲ್ಲ ಫುಲ್ ಬಿಡಿಸಿದ್ದಾರೆ. ಹಾ,
ದಾವಣಗೆರೆಯಲ್ಲಿ ಇಂಥದ್ದೆಲ್ಲ ಮಾಡ್ತೀರಾ ನೋಡಿ, ತುಂಬಾ ಖುಷಿ ಆಗತ್ತೆ.
ಅಂದ್ರೆ ಅವ್ರು ಮಾಡಿರೋದು ಸ್ಟಾರ್ಟಿಂಗೇ ಇಟ್ಟರೆ ಓಕೆ. ಇವಾಗ ಅದು ಮಾಡಿ ಅಲ್ಲೇ ಬಳಸಾಯ್ತು, ಏನ್ ಮಾಡಕ್ ಬರಲ್ಲ. ಬನ್ನಿ ಸೀದಾ ನಮ್ಮ ಮನೆ ಕಡೆ. ಈ ಬ್ಲಾಗ್ ನಿಮಗೆ ಇಷ್ಟ ಆಗಿರುತ್ತೆ ಅಂತ ನಾನು ಅನ್ಕೊಂತೀನಿ. ಎಲ್ಲರೂ ಈ ಬ್ಲಾಗ್ನ ನೋಡಿ ಲೈಕ್, ಶೇರ್, ಕಮೆಂಟ್ ಎಲ್ಲ ಮಾಡಿ. ಈ ಬ್ಲಾಗ್ ನೋಡಿದ್ರೆ ಏನ್ ಮಾಡ್ಬೇಕು? ಏನ್ ಮಾಡ್ಬೇಕು?
Like and subscribe.
Subscribe ಮಾಡ್ಕೊಳ್ಳಿ ಫಸ್ಟ್ರು. ಮತ್ತೆ ನೆಕ್ಸ್ಟ್ ವಿಡಿಯೋ ಒಳಗೆ ಸಿಗ್ತೀವಿ. ಹಿಂಗೆ ರೈಟ್ ಹೋಗಿ ಈ ವಿಡಿಯೋಗೆ ಇಲ್ಲಿಂದ ಗುಡ್ ಬೈ ಹೇಳ್ತೀವಿ. ಸೊ ಮತ್ತೆ ಬರೋಣ, ಮತ್ತೆ ಸಿಗೋಣ. Tata, bye bye. Until next video ಬರೋವರೆಗೂ ಕಾಯಿರಿ.
ವರ್ಷ ನನ್ ಮಗ, ಪಾಪಿ, ಲೋಫರ್, ಚಂಡಾಲ, ಥರ್ಡ್ ಕ್ಲಾಸ್ ನನ್ ಮಗ. ಏನಿವಾಗ ನಿನಗೇನು?